ನಮಸ್ತೆ ವಿದ್ಯಾರ್ಥಿಗಳೇ, kannada jyothi ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ. ನಾವು ಈ ದಿನ ಗುಣ ಸಂಧಿ ಬಗ್ಗೆ ತಿಳ್ಕೊಳ್ಳೋಣ. ಗುಣ ಸಂಧಿ ಬೇರೆ ಬೇರೆ ಜಾತಿಯ ಸ್ವರಗಳು ಒಂದರ ಮುಂದೆ ಒಂದು ಬಂದು ಸಂಧಿಯಾಗುವಾಗ ಹೊಸದೊಂದು ಸ್ವರ ಆದೇಶವಾಗಿ ಬರುತ್ತದೆ. ಪೂರ್ವ ಪದದಲ್ಲಿನೂ ಸ್ವರಗಳಿರುತ್ತೆ, ಅದಕ್ಕೆ ಪರವಾಗಿ ಉತ್ತರ ಪದದಲ್ಲಿನೂ ಸ್ವರಾಕ್ಷರಗಳು ಬರುತ್ತೆ. ಆದರೆ ಕೂಡಿಸಿ ಬರೆದಾಗ, ಅಂದರೆ ಸಂಧಿ ಮಾಡುವಾಗ ಬೇರೊಂದು ಜಾತಿಯ ಸ್ವರ ಆದೇಶವಾಗಿ ಬರುವುದನ್ನು ನಾವು ಗುಣ ಸಂಧಿ ಅಂತ ಹೇಳ್ತೀವಿ. ಉದಾಹರಣೆಗೆ ಇಲ್ಲಿ ಗಮನಿಸಿ, ಪೂರ್ವ ಪದದಲ್ಲಿ ಅ ಆಕಾರಗಳು ಬಂದು ಅವುಗಳಿಗೆ ಪರವಾಗಿ ಇ ಈ ಕಾರಗಳು ಬಂದಾಗ ಎ ಆದೇಶವಾಗಿ ಬರುತ್ತದೆ. ಅದೇ ರೀತಿ ಅ ಆ ಕಾರಗಳು ಪೂರ್ವ ಪದದಲ್ಲಿ ಬಂದಾಗ ಉ ಊ ಕಾರಗಳು ಉತ್ತರ ಪದದಲ್ಲಿ ಬಂದು ಅದಕ್ಕೆ ಆದೇಶವಾಗಿ ಓ ಸ್ವರ ಆದೇಶವಾಗಿ ಬರುತ್ತೆ. ಮತ್ತೆ ಪೂರ್ವ ಪದದಲ್ಲಿ ಅ ಆಕಾರಗಳು ಬಂದಾಗ ಉತ್ತರ ಪದದಲ್ಲಿ ರು ಕಾರ ಬಂದರೆ ಕೂಡಿಸಿ ಬರೆದಾಗ ಅಥವಾ ಸಂಧಿ ಮಾಡುವಾಗ ಆರ್ ಅನ್ನೋ ಪದ ಆದೇಶವಾಗಿ ಬರುವುದೇ ಆದೇಶ ಸಂಧಿ. ಸಾಮಾನ್ಯವಾಗಿ ಪೂರ್ವ ಪದದಲ್ಲಿ ಅ ಆಕಾರಗಳಿರುತ್ತೆ, ಆ ಇರುತ್ತೆ ಇಲ್ಲ ಆ ಇರುತ್ತೆ ಪೂರ್ವ ಪದದಲ್ಲಿ. ಆದರೆ ಉತ್ತರ ಪದದಲ್ಲಿ ಈ ಬರ್ಬೋದು ಅಥವಾ ಈ ಬರ್ಬೋದು, ಊ ಬರ್ಬೋದು ಅಥವಾ ಊನೂ ಬರಬಹುದು, ರುಕಾರನೂ ಬರಬಹುದು ಉತ್ತರ ಪದದಲ್ಲಿ. ಆದರೆ ಸಂಧಿ ಮಾಡುವಾಗ ಅ ಆಕಾರಗಳಿಗೆ ಇ ಈ ಕಾರ ಬಂದರೆ ಎ ಬರುತ್ತೆ, ಅ ಆಕಾರಗಳಿಗೆ ಉ ಊ ಕಾರ ಬಂದರೆ ಓ ಬರುತ್ತೆ, ಅ ಆಕಾರಗಳಿಗೆ ರು ಕಾರ ಬಂದರೆ ಆರ್ ಅನ್ನುವುದು ಆದೇಶವಾಗಿ ಬರುತ್ತೆ. ಉದಾಹರಣೆಗಳನ್ನು ಗಮನಿಸಿ, ನಿಮಗೆ ಸರಿಯಾಗಿ ಅರ್ಥ ಆಗುತ್ತೆ. ಈಗ ನರ ಪ್ಲಸ್ ಇಂದ್ರ, ನರೇಂದ್ರ. ಇಲ್ಲಿ ಪೂರ್ವ ಪದದಲ್ಲಿ ಆ ಸ್ವರ ಬಂದಿದೆ, ಅದಕ್ಕೆ ಪರವಾಗಿ ಉತ್ತರ ಪದದಲ್ಲಿ ಈ ಸ್ವರ ಬಂದಿದೆ. ಹಾಗೆ ಈ ಬಂದರೆ ಏನು ಬರಬೇಕು? ಎ ಬರಬೇಕು. ನರೇಂದ್ರ, ಎ ಕಾರ ಬಂದಿರೋದನ್ನು ಗಮನಿಸಬಹುದು. ಅದೇ ರೀತಿ ನಂತರದ ಉದಾಹರಣೆಯಲ್ಲಿ ದೇವ ಪ್ಲಸ್ ಈಶ, ದೇವೇಶ. ಆಕಾರಕ್ಕೆ ಈ ಕಾರ ಪರವಾಗಿ ಬಂದಿದೆ, ಅದಕ್ಕೆ ಆದೇಶವಾಗಿ ಎ ಕಾರ ಬಂದಿದೆ, ದೇವೇಶ. ನಂತರದ ಉದಾಹರಣೆ ಚಂದ್ರ ಪ್ಲಸ್ ಉದಯ, ಚಂದ್ರೋದಯ. ಪೂರ್ವ ಪದದಲ್ಲಿನ ಆಕಾರಕ್ಕೆ ಉತ್ತರ ಪದದಲ್ಲಿ ಊಕಾರ ಬಂದಿದೆ, ಚಂದ್ರ ಆ ಉದಯ ಊಕಾರ ಬಂದಿದೆ. ಅದಕ್ಕೆ ಏನು ಆದೇಶವಾಗಿ ಬರಬೇಕು? ಓಕಾರ ಆದೇಶವಾಗಿ ಬರಬೇಕು. ಚಂದ್ರೋದಯ ಅನ್ನುವಲ್ಲಿ ಓಕಾರ ಆದೇಶವಾಗಿ ಬಂದಿದೆ. ಅದೇ ರೀತಿ ರಥ ಪ್ಲಸ್ ಉತ್ಸವ, ರಥೋತ್ಸವ. ಮಹಾ ಪ್ಲಸ್ ಉತ್ಸವ, ಮಹೋತ್ಸವ. ಸಪ್ತ ಪ್ಲಸ್ ಋಷಿ, ಸಪ್ತರ್ಷಿ. ಸಪ್ತ ಆಕಾರ, ಆಕಾರಕ್ಕೆ ರುಕಾರ ಪರವಾಗಿ ಬಂದಿದೆ, ಅದಕ್ಕೆ ಆದೇಶವಾಗಿ ಆರ್, ಸಪ್ತರ್ಷಿ, ಆರ್ ಕಾರ ಆದೇಶವಾಗಿ ಬಂದಿರೋದನ್ನು ಗಮನಿಸಬಹುದು.
ಗುಣ ಸಂಧಿ ನಿಮಗೆ ಸರಿಯಾಗಿ ಅರ್ಥ ಆಗಿದೆ ಅಂದ್ಕೊಳ್ತೀನಿ. ಕ ಇನ್ನೂ ಹೆಚ್ಚಿನ ವ್ಯಾಕರಣ ಮಾಹಿತಿಗಾಗಿ kannada jyothi ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನನ್ನ ವಿಡಿಯೋ ನಿಮಗೆ ಏನು ಅನ್ನಿಸ್ತಾ ಇದೆ ಅನ್ನೋದನ್ನು ಕಮೆಂಟ್ ಮೂಲಕ ತಿಳಿಸಿ. ಧನ್ಯವಾದಗಳು.